ನನಗೂ ನಮ್ಮಮ್ಮಂಗೂ ಜಗಳ ಬರ್ತಿದ್ದಿದ್ದು ಪದಬಂಧ ಬಿಡ್ಸಾಕ. ಪ್ರಜಾವಾಣಿ ಆಗಲಿ Sudha ಆಗಲಿ ಇವೆರಡನ್ನೂ ಬಿಟ್ಟು ನಾವು ಕರ್ನಾಟಕದ ಏಕೀಕರಣವನ್ನಾಗಲಿ, ಕರ್ನಾಟಕದ ಬಗ್ಗೆ ಆಗಲಿ, ಕನ್ನಡದ ಬಗ್ಗೆ ಆಗಲಿ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ.
ಹಾಪ್ಚ ಅಂದ್ರೇನು?
ಹಾಪ್ಚ ಹಾಫ್ ಚಹಾದ ಅಪಭ್ರಂಶ.
ಹೌದಾ?
ಹಾಫ್ ಟೀ ಅನ್ನೋದಿಲ್ಲ ಅವರು, ಅಲ್ಲಿ ಹಾಫ್ ಚಾನ ಅಂತಾರೆ.
ಹಂಗ ಅಂತಾರ? ಹಾಂ.
ಹಾಂ, ಸೊ ಅವಳು ಬಿಜಾಪುರಕ್ಕೆ ಬರ್ತಾಳೆ. ಬಿಜಾಪುರಕ್ಕೆ ಬಂದಾಗ ಅವರ ಸೇವಕ ಒಬ್ಬವನ ಜೊತೆ ಪ್ರೀತಿ ಆಗಿ ಮದುವೆಯಾಗಿ ಆಕೆ ನವಲ್ಗುಂದಕ್ಕೆ ಬರ್ತಾಳೆ. ನವಲ್ಗುಂದದ ಹೆಸರು ನವಿಲುಗುಡ್ಡ. ಆ ಗುಡ್ಡದೊಳಗೆಲ್ಲ ನವಿಲು ಇರ್ತಾವಂತ. ನವಿಲುಗುಡ್ಡ ಅಪಭ್ರಂಶ ನವಲ್ಗುಂದ. OTT ಅದ, ಆಮೇಲೆ ಬೀಂಜ್ ವಾಚ್ ಮಾಡ್ತಾರೆ. ಈಗೂ ಯಾಕೆ ವಾರಕ್ಕೊಂದು ದಿವಸ 4 ಪೇಜಿನ ಧಾರಾವಾಹಿ ಓದಕ್ಕೆ ಕಾಯ್ತಾರ ಅನ್ನೋದೊಂದು ನಮ್ಮ ಪರ್ಸೆಪ್ಷನ್. ಆದರೆ ಇವತ್ತಿಗೂ ಗುರುವಾರ ಮಾರ್ಕೆಟಿಗೆ ಬಂದ್ರೆ 10:30 11 ಗಂಟೆಗೆ ನಮಗೆ ಮೇಲ್ ಬರೋಕ್ಕೆ ಶುರು ಆಗ್ತದೆ.
ನಾನು ಮದುವೆ ಆಗೀನಿ, ನನ್ನ ಹೆಂಡತಿ ಹೆಸರು ತಾಯವ್ವ ಅಂತ, ನಾ ಹೆಂಗೆ ಕರೀಲಿ ಅವಳನ್ನ ಅಂತ ಪ್ರಶ್ನೆ. ಅವಾಗ ಅವ್ರು ಉತ್ತರ ಏನು ಕೊಟ್ಟಿದ್ದಾರೆ ಅಂದರೆ, ನೀನೇನಿಲ್ಲ, ನನ್ನ ಮಕ್ಕಳು ತಾಯವ್ವ ಅಂತ ಕರಿ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ.
ಅಲ್ಲ, ಈ ಕನ್ಯಾ ಸಿಗವಲ್ದು ಎಲ್ರಿಗೂ ಸಮಸ್ಯೆ. ಅದಕ್ಕೆ ಪರಿಹಾರ ಏನು, ಕಾರಣ ಏನು, ಅದು Sudha ಹೇಳ್ತಲ್ಲ. ಈಗ ದುಡ್ಡು ಸಾಕಾಗೋದಿಲ್ಲ, ಸಂಬಳ ಸಾಕಾಗೋದಿಲ್ಲ, ಹೌದು, ಪರ್ಯಾಯ ಆದಾಯ ಹೆಂಗೆ ಮಾಡ್ಕೊಳ್ಳೋದು Sudha ಹೇಳ್ತದೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ನಮ್ಮೊಂದಿಗೆ ರಶ್ಮಿ ಎಸ್ ಇದ್ದಾರೆ. ರಶ್ಮಿ ಎಸ್ ಯಾರು ಅಂತಂದರೆ ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ, Sudha ಮ್ಯಾಗಝಿನ್ ಏನಿದೆ ವಾರಪತ್ರಿಕೆ, ಅದರ ಮುಖ್ಯಸ್ಥೆ. ಕಳೆದ 24 ವರ್ಷಗಳಿಂದ ಪತ್ರಕರ್ತೆ ಆಗಿದ್ದುಕೊಂಡು ಬೇರೆ ಬೇರೆ ಹುದ್ದೆಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಕೆಲಸ ಮಾಡಿ, ಬೇರೆ ಬೇರೆ ಥರದ ಕೆಲಸಗಳನ್ನ ಮಾಡಿ, ಈಗ ಅವರು Sudha ಈ ಒಂದು ವಾರಪತ್ರಿಕೆ ಮುಖ್ಯಸ್ಥೆಯಾಗಿ ಹುದ್ದೆ ನಿಭಾಯಿಸ್ತಾ ಇದ್ದಾರೆ. ಹೀಗಾಗಿ ನಾನು Sudha ಮ್ಯಾಗಝಿನ್ ಬಗ್ಗೆ ಮತ್ತು ಅವರ ಜರ್ನಿ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸೊ ರಶ್ಮಿ ಅವರು, ತುಂಬ welcome to the show.
ನಮಸ್ತೆ ಗೌರೀಶ್, Thank you.
ನಮಸ್ತೆ. So ಮೊದಲನೇದಾಗಿ Sudha ಮುಖ್ಯಸ್ಥೆಯಾಗಿ ಕೆಲಸ ಮಾಡ್ತಾಯಿದ್ದೀರಾ ಕಳೆದ ಒಂದು 6 ತಿಂಗಳ, ಒಂದು ವರ್ಷ, 4 ತಿಂಗಳಿಂದ.
4 ತಿಂಗಳು.
ಸೊ ನಮಗೆಲ್ಲ Sudha ಅಂದರೆ ಒಂಥರ ಪ್ರೀತಿ. ಯಾಕೆಂದರೆ ಚಿಕ್ಕವರಿದ್ದಾಗ ಅದು ಬಂದರೆ ಅದ್ರಲ್ಲಿ ಬರುವಂಥ ಧಾರಾವಾಹಿಗಳನ್ನ ಓದೋಕ್ಕೆ ಕಿತ್ತಾಡ್ತಿದ್ವಿ ನಾನು, ನನ್ನ ತಮ್ಮ, ನಮ್ಮ ಅಕ್ಕ ಎಲ್ಲ. ಒಂದು ಗಿಡ ಆಯಿತು, ಆ ಗಿಡದ ಮೇಲೆ ಹೋಗಿ ಕೂತ್ಕೋತಿದ್ದೆ ನಾನು. ನಾನು ಫಸ್ಟ್ ಓದಬೇಕಂತ. ನನ್ನ ತಮ್ಮಗೆ ಏರಕ್ಕೆ ಬರ್ತಿರಲಿಲ್ಲ, ಅವ್ನು ಬೈ ಜಗಳ ಆಡ್ತಿದ್ದೆ ಕೆಳಗಡೆ ನಿಂತ್ಕೊಂಡು. ಆ ಥರದ್ದೆಲ್ಲ ನೆನಪುಗಳಿದೆ. ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ಬೋದು. ಬಟ್ ನಿಮ್ಮ ಒಂದು ಈ ಒಂದು ಟ್ರಾನ್ಸಿಷನ್ ಬಗ್ಗೆ ಅಥವಾ ಈ ಪತ್ರಕರ್ತೆಯ ಈ ಜರ್ನಿ ಮತ್ತು ಈಗ ಇಲ್ಲಿ ಬಂದು ನಿಂತಿರೋದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಗೌರೀಶ್, ನನಗೂ ನಿಮ್ಮಂಗೆ Sudha ಅಂದ್ರೆ ಅಷ್ಟೇ ಪ್ರೀತಿ ಅಂದ್ರೆ ನಮಗೂ ಬಾಲ್ಯದ ಆ ಕಾಮಿಕ್ಸ್ಗಳನ್ನು ಓದಾಕ ಅಲ್ಲ, ಫ್ಯಾಂಟಮ್ ಓದಾಕ, ಪ್ರಾಣ್ ಬರೀತಿದ್ರು ಕೆಲವು ಕಾಮಿಕ್ಗಳನ್ನು, ಅವನು ಓದಾಕ ಭಾರಿ ಖುಷಿ ಆಗ್ತಿತ್ತು.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ನನಗೂ ನಮ್ಮಮ್ಮಂಗೂ ಜಗಳ ಬರ್ತಿದ್ದಿದ್ದು ಪದಬಂಧ ಬಿಡ್ಸಾಕ. ಅವರು ಬಿಡಿಸಿಟ್ರು ಪೆನ್ಸಿಲಿಂದ ಬಿಡಿಸು ನೀ ಅಂತ ಹೇಳಿ ಅವ್ರು ಪೆನ್ಸಿಲಿಂದ ಬಿಡಿಸಿರೋದನ್ನು ಮತ್ತೆ ರಬ್ ಮಾಡಿ ಮತ್ತು ನಾವು ಬಿಡ್ಸಕ್ಕೆ ಕೂರ್ತಿದ್ವಿ ಹಂಗೆ.
ಓಕೆ ಓಕೆ
ಸೊ Sudha ಅಂದರೆ ನೀವು ಹೇಳ್ದಂಗೆ ನನಗೆ ನಿಮ್ಗೆ ಅಷ್ಟೇ ಅಲ್ಲ, ನಮ್ಮ ಜನರೇಷನ್ನಿಗೆ ಅದೊಂದು ಅಟ್ಯಾಚ್ಮೆಂಟು, ಅದೊಂದು ಲೈಫ್ ಸ್ಟೈಲು. ಪ್ರತಿ ಗುರುವಾರ ಸುಧಾಕ್ಕಾಗಿ ಕಾಯೋದು, ಅಥವಾ ಅವಾಗ yandamuri veerendranath ಕಾದಂಬರಿಗಳು ಬರ್ತಿದ್ವು, ಮೂರು ಮೂರು ಕಾದಂಬರಿಗಳು ಬರ್ತಿದ್ವು ಧಾರಾವಾಹಿಯಾಗಿ, ಅವುಗಳಿಗಾಗಿ ಕಾಯ್ತಿದ್ರು. ಎಷ್ಟೊಂದು ಜನ ಅವುಗಳನ್ನು ಹರಿದು ಅದನ್ನು ಬೈಂಡ್ ಮಾಡಿ ತೆಗೆದಿಟ್ಕೋತಿದ್ರು. ಬಹಳಷ್ಟು ಜನರ ಮನೆಯೊಳಗೆ ಈಗೂ ಹಂಗೆ ಬೈಂಡ್ ಮಾಡಿರುವ ಕಾದಂಬರಿಗಳು ಸಿಗ್ತಾವೆ. ಆಮೇಲೆ Sudha ಶುರುವಾಗಿ ಈಗಾಗಲೇ 60 ವರ್ಷ ಆಯಿತು. ಅದು ಹೌದೌದು, ಅದಕ್ಕೊಂದು ಪರಂಪರೆನೇ ಅದ.
60 ವರ್ಷ ಆಯಿತಾ?
ಈ ಜನವರಿ ಬಂದರೆ 62 ಆಗತ್ತೆ ಈಗ.
ಹೌದಾ?
ಹೌದು, ಆ 62 ವರ್ಷದೊಳಗೆ ಸುಧಾದಿಂದಾಗಿ ಬೆಳೆದು ಬಂದ ಲೇಖಕರು ಎಷ್ಟು ಜನ ಇದ್ದಾರೋ, ಅಥವಾ ಸುಧಾಯಿಂದಾಗಿ ಬೆಳೆದು ಬಂದ ಕಾದಂಬರಿಕಾರರು, ಕತೆಗಾರರು, ಆಮೇಲೆ Sudha ವಿಶೇಷಾಂಕದಿಂದ ಬೆಳೆದು ಒಂದು ಕಲ್ಟ್ ಬೆಳೆಸ್ತು.
ಓಕೆ.
ಪ್ರಜಾವಾಣಿ ಆಗಲಿ Sudha ಆಗಲಿ ಇವೆರಡನ್ನೂ ಬಿಟ್ಟು ನಾವು ಕರ್ನಾಟಕದ ಏಕೀಕರಣವನ್ನಾಗಲಿ, ಕರ್ನಾಟಕದ ಬಗ್ಗೆ ಆಗಲಿ, ಕನ್ನಡದ ಬಗ್ಗೆ ಆಗಲಿ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂಥ ದೊಡ್ಡ ಹೆಮ್ಮರದೊಳಗೆ ಒಂದು ಸಣ್ಣ ಗುಬ್ಬಚ್ಚಿ ಹಿಂಗೆ ಬಂದು ಸ್ವಲ್ಪ ಹೊತ್ತು ಕುಂತು ಹಿಂಗೆ ಹಾರಿ ಹೋಗುವಷ್ಟು ಸಣ್ಣ ಗುಬ್ಬಚ್ಚಿ ನಾನು ಅಷ್ಟೇ. ಸೊ ಒಂದೇನು ಅಂದ್ರೆ ನಂಗೆ journalism ಮುಗಿದ ತಕ್ಷಣ ಕೆಲಸ ಸಿಕ್ಕಿದ್ದು ಪ್ರಜಾವಾಣಿಯೊಳಗೆ. ಆಮೇಲೆ ಯಾವತ್ತೂ ಅದನ್ನು ಬದಲಿಸ್ಬೇಕು, ಬೇರೆ ಕಡೆ ಹೋಗಬೇಕು ಅಂತ ಬಂದಿಲ್ಲ ಮನಸ್ಸಿಗೆ.
ಸೊ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ 24 ವರ್ಷಗಳಿಂದ.
ಸಂಸ್ಥೆಯೊಳಗೆ. ಹೌದು ಹೌದೌದೌದು. ಈ ಡಿಸೆಂಬರ್ ಬಂತು ಅಂದರೆ ಟ್ರೈನಿಯಾಗಿ 25 ವರ್ಷ ಕಂಪ್ಲೀಟ್ ಆಗ್ತದೆ, ಅಲ್ಲಿ ಪರ್ಮನೆಂಟಾಗಿ 24 ವರ್ಷ ಕಂಪ್ಲೀಟ್ ಆಗ್ತದೆ.
ಇದು ಲಾಸ್ಟ್ ಜನ್ರೇಷನ್ ಏನೋ ಗೊತ್ತಿಲ್ಲ ನನಗೆ ಈ ಥರ ಇರುವಂಥದ್ದು.
ಹಿಂಗೆ ಅಲ್ಲ,
ನಾವು 5-5 ವರ್ಷ ಕೆಲಸ ಮಾಡಿದ್ದೀವಿ ವಿಜುವಲ್ ಮೀಡಿಯಾದಲ್ಲಿ. ETV 5 ವರ್ಷ, TV9 5 ವರ್ಷ.
ಹೆಂಗಂದ್ರೆ ನೀವೆಲ್ಲ ಭಾಳ ಜಾಣರು, ನೀವು ಪ್ರೊಫೆಷನನ್ನು ಪ್ರೀತಿಸ್ಕೊಂಡು ಅದನ್ನು ಬೆನ್ನಟ್ಕೊಂಡು ಹೋಗ್ತೀರಿ. ನಾವು ಪ್ರೊಫೆಷನ್ ಜೊತೆ ಆ ಕಂಪನಿನೂ ಪ್ರೀತಿ ಮಾಡಿದ್ವಿ, ಆ ಪ್ರಜಾವಾಣಿಯನ್ನು ಹೆಸರನ್ನು, ಆ ನಂದಿ ಗುರ್ತನ್ನು, ಆ ಸಂಸ್ಥೆಯನ್ನು ಪ್ರೀತಿ ಮಾಡಿದ್ವಿ. ಸೊ ಸಂಸ್ಥೆಯನ್ನು ಪ್ರೀತಿಸೋದಕ್ಕೂ ವೃತ್ತಿಯನ್ನು ಪ್ರೀತಿಸೋದಕ್ಕೂ ವ್ಯತ್ಯಾಸ ಅದ.
ನಾವು ಇರೋಷ್ಟು ದಿನ ಪ್ರೀತಿಸಿದ್ವಿ, ಸುಮ್ಮನೆ ಜೋಕ್ ಮಾಡ್ತಾ ಇರೋದು. ಸೊ ಅಲ್ಲಿ ನನ್ನ ಹುಡುಕಾಟ ಬೇರೆ ಬೇರೆ ಇತ್ತು. ಹೀಗಾಗಿ ನಾನು journalism ನಂದು ಆಕ್ಸಿಡೆಂಟು. ನೀವು ಹೇಗೆ ಜರ್ನಲಿಸ್ಟ್ ಆಗ್ಬೇಕಂತ ಬಂದಿದ್ದು, ನಾನು ಜರ್ನಲಿಸ್ಟ್ ಆಗಬೇಕಂತ ನನಗಿರಲಿಲ್ಲ. ನಾನು ಆಗಿದ್ದೊಂದು ಆಕಸ್ಮಿಕ. ಬಟ್ ಆದಾಗ ನಂಗೆ ಖುಷಿ ಆಯಿತು, I enjoyed it. But cinema ಬಗ್ಗೆ ನಂಗೆ ಯಾವಾಗಲೂ ಪ್ಯಾಷನ್ ಇತ್ತು. ಹೀಗಾಗಿ ನಾನು ಆ ಒಂದು 13-14 ವರ್ಷ ನಾನು ಪ್ರಾಪರ್ journalism ಮಾಡಿದೆ. ಆಮೇಲೆ ಸುವರ್ಣ ನ್ಯೂಸ್ ಬಿಡಬೇಕನ್ನೋದಕ್ಕೆ ಕಾರಣ ಮುಖ್ಯವಾಗಿ ಸಿನಿಮಾನೇ. ಸಿನಿಮಾ ಮಾಡ್ಬೇಕಂತಲೇ ಬಿಟ್ಟಿದ್ದು. ಅಲ್ಲಿಗೆ TV9ಲ್ಲೇ ಶುರು ಆಗಿತ್ತು ಅದು, ನಂಗೆ ತಹ ತಹ ಶುರು ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
5 ವರ್ಷ ಅಲ್ಲಿ ಕೆಲಸ ಮಾಡಿ, ಇಲ್ಲಿ 5 ವರ್ಷ ಕೆಲಸ ಮಾಡಿ ಮುಗಿಸೋದ್ರೊಳಗಡೆ ನನಗೆ ಮೊನಾಟನಿ ಸ್ಟೆಪ್ಪಿನ್ ಆಗಿ.
ಬಟ್ ನಂಗೆ ಹಂಗೆ ಏಕತಾನತೆ ಯಾಕೆ ಫೀಲ್ ಆಗಲಿಲ್ಲ ಅಂದ್ರೆ ಗೌರೀಶ್, ಪ್ರಜಾವಾಣಿ ಸೇರಿದ ತಕ್ಷಣ ನಾನು ಪ್ರಜಾವಾಣಿಯ ಎಲ್ಲ ಸೆಕ್ಷನ್ಗಳಲ್ಲೂ ಕೆಲಸ ಮಾಡಿದೆ. ಸೊ ಫಸ್ಟು ಸೇರಿದೆ, ಗ್ರಾಮೀಣ ವಿಭಾಗದೊಳಗೆ ಕೆಲಸ ಮಾಡಿದೆ, ಮತ್ತು ಡೆಸ್ಕಿಗೆ ಬಂದೆ, ಮತ್ತು ಸುಧಾಕ್ಕೆ ಹಾಕಿದರು. ಸುಧಾದೊಳಗೆ ಒಂದೆರಡು ವರ್ಷ ಕೆಲಸ ಮಾಡಿದೆ. ಆಮೇಲೆ ಪ್ರಜಾವಾಣಿಯೊಳಗೆ ಆವಾಗ ಮೆಟ್ರೋ ಶುರು ಆಯಿತು, ವಾರಕ್ಕೊಂದು ದಿವಸ ಮೆಟ್ರೋ ಬರ್ತಿತ್ತು. ಸೊ ಆ ಸೆಕ್ಷನ್ಗೆ ಹಾಕಿದರು. ಅದಾದಮೇಲೆ ನಾಗೇಶ್ ಹೆಗ್ಡೆ ಸರ್ ಜೊತೆ ಕರ್ನಾಟಕ ದರ್ಶನ ಕೆಲಸ ಮಾಡಿದೆ. ಕರ್ನಾಟಕ ದರ್ಶನ ಕೆಲಸ ಮಾಡ್ತಿರ್ಬೇಕಾದ್ರೆ ಮೆಟ್ರೋ ವಾರಕ್ಕೆ 3 ದಿನ ಆಯಿತು. ಆಮೇಲೆ ಗುಲ್ಬರ್ಗಕ್ಕೆ ಟ್ರಾನ್ಸ್ಫರ್ ಆಯಿತು. ಗುಲ್ಬರ್ಗಕ್ಕೆ ಟ್ರಾನ್ಸ್ಫರ್ ಆದಮೇಲೆ ಅಲ್ಲಿ ಡೆವಲಪ್ಮೆಂಟಲ್ journalism ಬಗ್ಗೆ ತುಂಬ ಕಲ್ತ್ಕೊಂಡೆ. ಆಮೇಲೆ ಅಲ್ಲಿ ಫೀಲ್ಡ್ ರಿಪೋರ್ಟಿಂಗ್ ಜಾಸ್ತಿ ಆಯಿತು. ಹಳ್ಳಿ ಹಳ್ಳಿಗೆ ಹೋಗಿ ಬರೀತಿದ್ವಿ.
ಎಲ್ಲಿ, ಯಾವ ಊರಲ್ಲಿ?
ಗುಲ್ಬರ್ಗ ಬ್ಯೂರೋಗಿದ್ದೆ.
ಗುಲ್ಬರ್ಗದಲ್ಲಿ. ಹ್ಞೂ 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 ಹ್ಞೂ
ಅಲ್ಲಿದ್ದಾಗ ಸಾಕಷ್ಟು ಕೆಲಸ ಮಾಡಿದ್ವಿ, ಸಾಕಷ್ಟು ಬರೆದ್ವಿ, ಸಾಕಷ್ಟು ಓಡಾಡಿದೆ. ಮತ್ತು ವಾಪಸ್ ಬೆಂಗಳೂರಿಗೆ ಬಂದೆ. ಆವಾಗ ಮತ್ತೆ ಡೆಸ್ಕಿಗೆ ಕೆಲಸ ಮಾಡಿದೆ. ಆಮೇಲೆ ಮೆಟ್ರೋ ಪ್ರತಿದಿನ ಆಗಿ ಚೇಂಜ್ ಆಯಿತು. ಮೆಟ್ರೋ ಅಂತ ಒಂದು ಮ್ಯಾಗ್ಝೈನ್ ಬರ್ತಿತ್ತು ಪ್ರಜಾವಾಣಿ ಜೊತೆ, ಅದು ಪ್ರತಿದಿನ ಆಯಿತು. ಆವಾಗ ಮತ್ತೆ ಮೆಟ್ರೋ ವಿಭಾಗಕ್ಕೆ ಹೋದೆ. ಅಲ್ಲಿಂದ ಭೂಮಿಕಾ ಸೆಕ್ಷನ್ ಕೊಟ್ಟರು. ಭೂಮಿಕಾ ಕೊಟ್ಟಾಗ ಭೂಮಿಕಾ ಶಿಕ್ಷಣ ಮತ್ತು ಗುಲ್ಮೊಹರ್ ಅಂತ ಒಂದು ಪೇಜ್ ಮಾಡ್ತಿದ್ವಿ. ಆಮೇಲೆ ಕ್ಷೇಮ ಕುಶಲ ಕೊಟ್ಟರು. ಸೊ ಎಲ್ಲ ಮ್ಯಾಗ್ಝೈನ್ಸ್ಗಳಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಸ್ಕೂಲ್ ಎಡಿಷನ್ ಶುರು ಮಾಡೋಣ ಅಂತ ಆಯಿತು. ಸ್ಕೂಲ್ ಎಡಿಷನ್ನು ಸಹಪಾಠಿ ಅಂತ ಶುರು ಮಾಡಿದ್ವಿ. ಸೊ ಅದು ಸ್ಕೂಲ್ ಮಕ್ಕಳಿಗಷ್ಟೇ ಅಲ್ಲ, ಪೇರೆಂಟಿಂಗು, ಮಕ್ಕಳು ಮತ್ತು ಟೀಚರ್ಸು, ಆ ಮೂರೂ ಜನರ ನಡುವೆ ಒಂದು ಗಟ್ಟಿಯಾದ ಬೆಸುಗೆ ಹಾಕಬೇಕು ಅನ್ನೋ ಹಾಗೆ ಅದನ್ನು ಪ್ಲ್ಯಾನ್ ಮಾಡಿದ್ವಿ. ಅದು ಒಂದೆರಡು ಮೂರು ವರ್ಷ ಬಂತು. ಆಮೇಲೆ ಅಲ್ಲಿಂದ ನನಗೆ ಹುಬ್ಳಿ ಟ್ರಾನ್ಸ್ಫರ್ ಆಯಿತು. ಅದು ಮತ್ತೆ ಬೇರೆ ಜವಾಬ್ದಾರಿ. ಹುಬ್ಬಳ್ಳಿಗೆ ಹೋಗಿ ಸೆಟ್ಲಾಗಿ ಇನ್ನೇನು ಕೆಲಸ ಸೆಟ್ಲ್ ಡೌನ್ ಆಗಿ, ಪ್ರತಿ ಕೆಲಸನೂ ಹಾಗೆ ಅಲ್ಲ, ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿ ಹಿಂಗೆ ಆರಾಮ ಕುಂತೀವಿ ಅಂತ ಅನ್ನೋ ಹೊತ್ತಿಗೆ ಚೇಂಜ್ ಆಗಬೇಕು. ಸೊ ಹಂಗೆ ನಾವು ಆರಾಮಾದ್ವಿ, ನಿರಾಳಾದ್ವಿ ಅನ್ನೋ ಹೊತ್ತಿಗೆ ಕೋವಿಡ್ ಬಂತು. ಸೊ ಕೋವಿಡ್ನಾಗ ಹೆಂಗೆ ಕೆಲಸ ಮಾಡ್ತೀರಿ ನೀವು? ಆವಾಗ ಕಾರ್ಯಕ್ರಮಗಳಿರ್ತಿರ್ಲಿಲ್ಲ, ಸಮಾರಂಭಗಳಿರ್ತಿರ್ಲಿಲ್ಲ. ಆವಾಗ ಮತ್ತು ಅಲ್ಲಿಯ ಸ್ಟೋರಿಗಳನ್ನು ಹೆಕ್ಕಿದ್ವಿ. ತೀರಾ ತಳಮಟ್ಟದ, ಅಂದರೆ ಯಾರೂ ವರದಿ ಮಾಡದೇ ಇರೋರನ್ನು ಮಾತಾಡಿಸಿ ಬರೆಯೋಕ್ಕೆ ಶುರು ಮಾಡಿದ್ವಿ. ಆ್ಯಂಬುಲೆನ್ಸ್ನವ್ರು ಏನು ಮಾಡ್ತಾರೆ, ಶವದಹನ ಹೆಂಗೆ ಮಾಡ್ತಾರೆ, ಶವದಹನ ಮಾಡೋರ್ದೇನು, ಮನೆಗೆ ಹೋಗದೆ ಇರೋ ಡಾಕ್ಟರ್ಸ್ ಫ್ಯಾಮಿಲಿ ಏನು ಮಾಡತ್ತದ, ಇಂಥ ಕತೆಗಳೆಲ್ಲ ಕೊಟ್ವಿ. ಅದೇ ಟೈಮ್ನಾಗ ನಮ್ಮಲ್ಲಿ ನಮ್ಮ ರವೀಂದ್ರ ಭಟ್ ಸರ್, ನಮ್ಮ ಎಡಿಟರ್ ಹೇಳಿದರು, ನೀವು ಒಂದು ವಿಡಿಯೋ ಕಾಲಮ್ ಸಹ ಮಾಡಬೇಕು, ಈಗ ಜನ ನೋಡ್ತಾರೆ, ಪತ್ರಿಕೆ ತರಿಸ್ಕೊಳ್ಳೋದು ಬಿಟ್ಬಿಟ್ರಲ್ಲ ಸೋಂಕಾಗ್ತದೆ ಅಂತೇಳಿ ಕೆಲವು ವದಂತಿಗಳಿಗೆ. ಹಾಗಾಗಿ ನಮ್ಮ ಓದುಗರನ್ನು ಹಿಡಿದಿಡೋಕ್ಕೆ ಏನೆಲ್ಲ ಮಾಡಬೇಕಿತ್ತು ಅದೆಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ಅದೇ ಟೈಮಲ್ಲಿ ಏನಾದ್ರು ಮಾಡ್ಬೇಕು ನೀವು ಅಂತ ಹೇಳಿದಾಗ, ನಾವು ಉತ್ತರ ಕರ್ನಾಟಕದಲ್ಲಿರೋದ್ರಿಂದ ಅಲ್ಲಿಯ ವಿಶೇಷಗಳನ್ನು ಇಟ್ಕೊಂಡು ಒಂದು ಪಾಡ್ಕಾಸ್ಟ್ ಮಾಡ್ತೀನಿ ಅದಕ್ಕೆ ಅಂತ ಹೇಳಿದೆ. ಸರಿ ಮಾಡಿ ಅಂತ ಅಂದರು. ಆಮೇಲೆ ಒಂದು ವಾರ ಬಿಟ್ಟು ಮತ್ತೆ ಅವ್ರು ಹೇಳಿದರು, ಏನು ಯೋಚನೆ ಮಾಡಿದ್ರಿ ಅಂತ. ಸರ್, ನಾನು ಮಿಸಳ್ ಹಾಪ್ಚ ಅಂತ ಪಾಡ್ಕಾಸ್ಟಿಗೆ ಹೆಸರಿಡ್ತೀನಿ ಅಂತ ಹೇಳಿದೆ.
ಹಾಪ್ಚ ಅಂದ್ರೇನು?
ಹಾಪ್ಚ ಹಾಫ್ ಚಹಾದ ಅಪಭ್ರಂಶ, ಹಾಫ್ ಟೀ ಅನ್ನೋದಿಲ್ಲ ಅವರು, ಅಲ್ಲಿ ಹಾಫ್ ಚಾನ ಅಂತಾರೆ.
ಹೌದಾ, ಹಂಗ ಅಂತಾರ? ಹಾಂ
ಹಾಂ, ಸೊ ಹಾಪ್ಚಾ ಕುಡಿದು ಹೋಗ್ತೀವಿ ಅಂತ. ಸೊ ಮಿಸಳ್ ಹಾಪ್ಚಾ ಕಾನ್ಸೆಪ್ಟ್ ಏನಿತ್ತು ಅಂದ್ರೆ, ಮಿಸಳ್ ಅಂದರೆ ಎಲ್ಲನೂ ಮಿಕ್ಸ್ ಮಾಡಿರ್ತಾರೆ, ನಿಮ್ಗೆ ಗೊತ್ತದ ಅಫ್ಕೋರ್ಸ್ ಅಲ್ಲ. ಅಂದ್ರೆ ಉಪ್ಪಿಟ್ಟು, ಅದ್ರ ಮೇಲೆ ಸಾಂಬಾರು ಹಾಕಿ, ಅದ್ರ ಮೇಲೆ ಮಿಕ್ಸ್ಚರ್ ಹಾಕಿ, ಅದ್ರ ಮೇಲೆ ಕಾಳು, ಮೊಳಕೆ ಕಾಳು ಎಲ್ಲ ಹಾಕಿ, ಈರುಳ್ಳಿ ಹಾಕಿ, ಒಟ್ನಾಗ ಏನು ಇಂಪಾರ್ಟೆಂಟ್ ಅದ ಬದುಕಿಗೆ ಅದನ್ನು ಇಂಟ್ರೆಸ್ಟಿಂಗ್ ಮಾಡ್ಕೋತ ಹೋಗ್ತಾರೆ ಅಲ್ಲ. ಅದು ಹಂಗೆ ಇರೋದ್ರಿಂದ ಆ ಕಾನ್ಸೆಪ್ಟಿಗೆ ಒಗ್ಗು ಹಂಗೆ ಅಲ್ಲಿಯ ಸಂಭ್ರಮ ಸಂಕಟ ಎರಡನ್ನೂ ಸೇರಿ, ಅಲ್ಲಿರುವ ಸಂಕಟ ಅಂದ್ರೇನು, ತಳಮಟ್ಟದ ಜನಜೀವನ ಹೆಂಗದ, ಸಮುದಾಯಗಳು ಹೆಂಗೆ ಬದುಕ್ತಾವ, ಶಿಳ್ಳೆಕ್ಯಾತರು ಹೆಂಗೆ ಬದುಕ್ತಾರ. ಶಿಳ್ಳೆಕ್ಯಾತರು ಅಂದ್ರೆ ಕೌದಿ ಹೊಲಿಯೋರು, ಚರ್ಮದ ಗೊಂಬೆಗಳನ್ನು ಆಟ ಆಡಿಸೋರು, ಅವ್ರು ಏನು ಮಾಡ್ತಾರೆ, ಹಚ್ಚೆ ಹಾಕುವ ಸಮುದಾಯ ಅದು, ಅವ್ರು ಹೆಂಗೆ ಬದುಕ್ತಾರೆ. ಆಮೇಲೆ ಈ ಚಾಕು ಚೂಪ್ ಮಾಡಕ್ಕೆ ಬರ್ತಾರಲ್ಲ, ಅವ್ರದ್ದೊಂದು ಸಮುದಾಯ ಅದ, ಅವ್ರು ಹೆಂಗೆ ಬದುಕ್ತಾರ, ಅವರೆಲ್ಲದಾರ, ಆಮೇಲೆ ಅವ್ರಿಗೆ ಗುರ್ತಿನ ಚೀಟಿ ಕೊಟ್ಟಾರೇನೋ, ಆಮೇಲೆ ಅವ್ರ ಮನೆ ಐತೇನೋ ಅವರಿಗೆ, ಆ ಥರದ್ದೆಲ್ಲ ನೋಡ್ಕೊಂಡು ಹುಡ್ಕೊಂಡು ಹೋದ್ವಿ. ಅದ್ರ ಜೊತೆಗೆ ಸಂಭ್ರಮ ಅಂದ್ರೇನು, ಓಕೆ, ತೇರು ಮಾಡೋರು ಅದಾರಲ್ಲಿ, ತೇರು ಮಾಡೋರು ಹೆಂಗೆ ಮಾಡ್ತಾರೆ, ಕಲ್ಲು ಕುಟಿಕೋರು ಏನು ಮಾಡ್ತಾರೆ, ಈ ಥರ ಹುಡುಕೊಂಡು ಹುಡುಕೊಂಡು ಆ ಚೊರ್ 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 ಅಂತ ಸದ್ದು ಬರ್ತದಲ್ಲ, ಆ ಚಪ್ಪಲಿ ಆಗೋದು ಮಿಶ್ರಿಕೋಟಿ ಒಳಗೆ. ಆಮೇಲೆ ಕೊಲ್ಹಾಪುರ ಚಪ್ಪಲ್ ಅಂತ ಬ್ರ್ಯಾಂಡ್ ಅದ, ಬಟ್ ಅದು ಭಾಳ ಸ್ಟಿಚ್ ಆಗೋದು ಮಧುಬಾವಿ ಒಳಗೆ.
ಮಧುಬಾವಿ,
ಮಧುಬಾವಿ, ಬೆಳಗಾವಿಯ ಮಧುಬಾವಿ.
ಓಕೆ, ಇಲ್ಲಿ ಸ್ಟಿಚ್ ಅಲ್ಲಿ ಹೋಗುತ್ತಾ ಅದು?
ಅದ್ರ ಹೆಸರು ಕೊಲ್ಹಾಪುರಿ ಚಪ್ಪಲ್ ಅಷ್ಟೇ, ಆದರೆ ಸ್ಟಿಚ್ ಆಗೋದು ಇಲ್ಲೇನೆ, ಮಧುಬಾವಿಯೊಳಗೆ ಜಾಸ್ತಿ ಆಗೋದು. ಮಧುಬಾವಿಯೊಳಗೆ ಇಡೀ ಓಣಿಗೋಣಿನೇ ಅದನ್ನು ಸ್ಟಿಚ್ ಮಾಡ್ತಿರ್ತಾರೆ.
ಹೌದಾ?
ಹಾಂ.
ಓಕೆ. ಹ್ಞೂ ಹ್ಞೂ.
ಆಮೇಲೆ ಕೊಲ್ಹಾರದ ಮೊಸರು, ಆಮೇಲೆ ಐನಾಪುರ ಪೇಡೆ. ಪೇಡೆ ಅಂದ ಕೂಡಲೇ ನಾವೆಲ್ಲರೂ ಧಾರವಾಡ ಪೇಡೆ ಬಗ್ಗೆ ಮಾತಾಡ್ತೀವಿ, ಆದ್ರೆ ಐನಾಪುರದಾಗೂ ಪೇಡೆ ಮಾಡ್ತಾರೆ, ಅಥಣಿ ತಾಲೂಕು, ನಿಮ್ಮ ಕಣ್ಮುಂದೆ ಮಾಡಿಕೊಡ್ತಾರೆ.
ಅಥಣಿ ತಾಲೂಕು.
ಹಾಂ. ಸೊ ಅಂತಲ್ಲೆಲ್ಲ ಹೋಗಿ ಬಂದ್ವಿ. ಅದೊಂದು ಹೊಸ ಅನುಭವ ಆಯಿತು. ಅದು 118 ವಾರ ಕಂಟಿನ್ಯೂಸ್ ಆಗಿ ಬಂತು. 118 ವಾರ ಕಂಟಿನ್ಯೂಸ್ ಆಗಿ ಮಾಡ್ಬೇಕಾದ್ರೆ ನವಲ್ಗುಂದದೊಳಗೆ ಕಾರ್ಪೆಟ್ಸ್ ಹೆಣಿತಾರೆ. ಅದ್ರ ಹಿಂದಿನ ಕತೆ ಏನು ಅಂದ್ರೆ, ಆದಿಲ್ ಶಾ ಟೈಮ್ನಾಗ ಬಿಜಾಪುರಕ್ಕೆ ಇರಾನಿನ ಒಬ್ಬ ರಾಜ್ಕುಮಾರಿನ ಮದುವೆ ಆಗ್ತಾನೆ. ಸೊ ಆ ರಾಜ್ಕುಮಾರಿ ಜೊತೆ 3 ಜನ ಸೇವಕಿಯರು ಬರ್ತಾರೆ. ಆ ಸೇವಕಿಯರು ಬರ್ಬೇಕಾದ್ರೆ ಇರಾನ್ ಒಳಗೆ ಈಗಲೂ ಕಾರ್ಪೆಟ್ಸ್ ಭಾಳ ಫೇಮಸ್. ಅಲ್ಲಿ ಅವರ ತಂದೆ ಆ ಲಾಳಿ ಮತ್ತು ಉಳಿ ಕೊಟ್ಟು ಕಳಿಸ್ತಾರೆ, ನೀ ಅಲ್ಲಿ ಹೋದಾಗ ನೀ ನೇಯ್ ಅಂತ. ಸೊ ಅವಳು ಬಿಜಾಪುರಕ್ಕೆ ಬರ್ತಾಳೆ. ಬಿಜಾಪುರಕ್ಕೆ ಬಂದಾಗ ಅವರ ಸೇವಕ ಒಬ್ಬವನ ಜೊತೆ ಪ್ರೀತಿ ಆಗಿ ಮದುವೆಯಾಗಿ ಆಕೆ ನವಲ್ಗುಂದಕ್ಕೆ ಬರ್ತಾಳೆ. ನವಲ್ಗುಂದದ ಹೆಸರು ನವಿಲುಗುಡ್ಡ. ಆ ಗುಡ್ಡದೊಳಗೆಲ್ಲ ನವಿಲು ಇರ್ತಾವಂತೆ. ನವಿಲುಗುಡ್ಡ ಅಪಭ್ರಂಶ ನವಲ್ಗುಂದ.
ನವಲ್ಗುಂದದೊಳಗೆ ಆಕಿ ಮತ್ತು ಕಾರ್ಪೆಟ್ ನೇಯಕ್ಕೆ ಶುರು ಮಾಡ್ತಾಳೆ. ತನ್ನ ಸುತ್ತಲಿನ ಹೆಣ್ಮಕ್ಳಿಗೂ ಅದು ನೇಯೋದು ಕಲಿಸ್ತಾಳೆ. ಅಲ್ಲಿಯ ವಿಶೇಷ ಏನು ಅಂದ್ರೆ, ಅಲ್ಲಿ ನೇಯ್ದಿರೋ ಕಾರ್ಪೆಟ್ಸು ನೀವು ಹಿಂಗೆ ನೋಡಿದ್ರು ಹಿಂಗೆ ನೋಡಿದ್ರು ಸೇಮ್ ಕಾಣ್ತದೆ.
ಓಕೆ, ಹಿಂಗೆ ನೋಡಿದ್ರೆ ಹಿಂಗೆ ನೋಡಿದ್ರೆ.
ಎರಡೂ ಕಡೆನೂ.
ಓಕೆ.
ಯೂಶ್ವಲಿ ಮಿರರ್ ಇಮೇಜ್ ಆಗ್ತಾವಲ್ಲ, ಇಲ್ಲಿ ಬಿಡಿಸಿದ್ದು ಈ ಕಡೆ ನೋಡಿದಾಗ ಮಿರರ್ ಇಮೇಜ್ ಆಗಬೇಕಲ್ಲ, ಹಂಗಾಗೋದಿಲ್ಲ, ಅದು ಸೇಮ್ ಆಗ್ತೈತಿ. ಸೊ ಎರಡು ಪದರೊಳಗೆ ನೇಯ್ತಾರೆ. ಇಂಥ ಹಲವಾರು ವಿಶೇಷಗಳನ್ನು ಅವುಗಳನ್ನು ಬೆನ್ನು ಹತ್ತಿ ಮಾಹಿತಿ ಹುಡುಕೋದು, ಅದನ್ನು ಹೇಳೋದು, ಅದೊಂಥರ ಖುಷಿ ಕೊಡ್ತು. ಅಲ್ಲಿಂದ ಮತ್ತೆ ವಾಪಸ್ ನಮ್ಮ ಹತ್ರ ಟ್ರಾನ್ಸ್ಫರ್ಸ್ ಅದಾವ. 5 ವರ್ಷಕ್ಕೊಂದ್ಸತಿ, 4 ವರ್ಷಕ್ಕೊಂದ್ಸತಿ ಟ್ರಾನ್ಸ್ಫರ್ಸ್ ಆಗ್ತಿರ್ತಾವೆ. ಸೊ ಮತ್ತು ಗುಲ್ಬರ್ಗಾಯಿಂದ ಬೆಂಗಳೂರು ಬಂದೆ, ಸ್ವಲ್ಪ ದಿನ ಡೆಸ್ಕಲ್ಲಿ ಕೆಲಸ ಮಾಡಿದೆ. ಮತ್ತು ಸ್ವಲ್ಪ ದಿನ ಮ್ಯಾಗ್ಝೈನಿಗೆ ಕೊಟ್ಟರು, ಭೂಮಿಕಾ ಎಜುಕೇಷನ್ನೆಲ್ಲ ನೋಡ್ಕೊಳ್ತಿದ್ದೆ. ಆಮೇಲೆ Sudha ಕೊಟ್ಟರು. ಸೊ ಏಕತಾನತೆ ಅಂತ ಅನ್ನಿಸದೇ ಇರುವಷ್ಟು ಬೇರೆ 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 ವಿಭಾಗದೊಳಗೆ ಕೆಲಸ ಮಾಡ್ತಾ ನಮ್ಮಷ್ಟಕ್ಕೆ ನಾವು ಉಳಿ ಕೊಟ್ಕೊಂಡು ಬಂದ್ವಿ. <laughs>
ಸೊ ಹಾಗೆ ಈಗ Sudha magazine ಮುಖ್ಯಸ್ಥೆ ಆಗಿದ್ದಾರೆ. ಈ ಕೆಲಸ ಹೆಂಗೈತೆ Sudha ಅಂದರೆ ನೀವು ಏನು ನೋಡ್ತಿದ್ರಿ ಅಂದರೆ, ಈಗ ನನಗೆ ನೀವು ಹೇಳ್ತಿರ್ಬೇಕು ನೆನ್ಪು ಬರ್ತಾಯಿತ್ತು, Sudha ಒಳಗೆ 2-3 ಧಾರಾವಾಹಿ ನಂಗೆ ಇನ್ನೂ ನೆನಪದಾವೆ. ನಾಲ್ಕನೇ ಆಯಾಮ ಅಂತ ಒಂದು ಧಾರಾವಾಹಿ ಬರ್ತಿತ್ತು. ಸುರೇಶ್ ಏನೋ ಹೆಸರು, ಸುರೇಶ್ ಏನೋ ಪುರ ಅಂತನೋ ಏನೋ ಸೋಮನಾಥ್ ಪುರ ಈ ಥರದ ಹೆಸರು ನಾವೆಲಿಸ್ಟು. ಆಮೇಲೆ ಶವ ಸಾಧಕರು ಅಂತ ಬಂತು.
ಹೌದು, ಆನಂದ ಮಠ ಬಂತು,
ಹಾಂ, ಆನಂದ್ ಮಠ ಬಂತ. ಹಾಂ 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 ಓಕೆ, ಆ ಥರದ್ದು.
ಆನಂದ ಮಠ ಅಂತ ಬಂತು.
ಆಮೇಲೆ ಅದೇ ಟೈಮಲ್ಲಿ ಇದರಲ್ಲಿ ತರಂಗದ ಕಾಶ್ಮೋರ ಅಂತೆಲ್ಲ ಬರ್ತಿತ್ತು, ಇನ್ನೂ ಭಯಾನಕ. ಸೊ ಇದೆಲ್ಲ ಬರ್ತಿತ್ತು ಆ ಟೈಮಲ್ಲಿ. ಅಂದರೆ ಆಮೇಲೆ ಕಂಪನ ಅಂತ ಒಂದು ಬಂತು.
ಹೌದು,
ಕಂಪನ ಸಿನಿಮಾ ಕೂಡ ಆಯಿತು, ಪ್ರಭಾಕರ್ ಮತ್ತು ಆರತಿ ಅವ್ರು ಮಾಡಿದರು. ಅದ್ರ ಹೆಸರು ಕಂಪನನ
ಫಸ್ಟು ಫೋಟೋ ಕಾಮಿಕ್ಸ್ ಬಂದಿದ್ದು ಸುಧಾದೊಳಗೆ.
ಸುಧಾದಲ್ಲೇ. ಅದರೊಳಗೆ ಪ್ರಕಾಶ್ ರೈ ಇದ್ದರು.
ಹಾಂ, ಕರೆಕ್ಟ್ ಕರೆಕ್ಟ್.
<laughs> ಅದ್ರ ಹೆಸರು ಬೇಟೆ ಅಂತ ಅದ್ರ ಹೆಸರು, ಬೇಟೆ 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 ಅಂತ ಬಂತು.
ಭಾಳ ಜನ ನೆನ್ಪಿಟ್ಕೋತಾರೆ ಅದು. ಮುಕ್ತಿನೋ ಏನೋ ಇತ್ತು, ಬೇಟೆನ ಮುಕ್ತಿನ,
ಆಮೇಲೆ ಮುಕ್ತಿ, ಆಮೇಲೆ ಜಾಲ, ಆಮೇಲೆ ಈ ಥರ ಸುಮಾರು ಬಂದು.
ಮುಕ್ತಿ, ಹೌದು, ಜಾಲ, ಕರೆಕ್ಟ್.
ಸೊ ಅದೆಲ್ಲ ಒಂಥರ ಭಾಳ ಅಟ್ರಾಕ್ಷನು.
ಆಮೇಲೆ ನಂಗೆ ಸುಧಾದೊಳಗೆ ನಮ್ಮ ಚಂದ್ರನಾಥ್ ಆಚಾರ್ಯ ಸರ್ ಬಿಡಿಸುವ ಚಿತ್ರಗಳಿರ್ತಿತ್ತಲ್ಲ, ವಿಶ್ವಾಮಿತ್ರನ ಬಗ್ಗೆ ಒಂದು ಧಾರಾವಾಹಿ ಬಂತು, ಅದ್ರೊಳಗೆ ಆ ಮೇನಕೆ ಪ್ರತ್ಯಕ್ಷ ಆಗಿರೋ ಚಿತ್ರ ಇವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ಸೊ ಅದನ್ನು ಹೆಂಗೆ ಹೇಳೋದು, ಯಾರು ಎಲ್ಲರನ್ನೂ ಒಂದು ಕಡೆ ಇಟ್ಟು ಆರಾಧಿಸ್ತೀವೋ ಅವ್ರ ಜೊತೆ ಕೆಲಸ ಮಾಡೋ ಪ್ರಸಂಗ ಸಿಕ್ತು, ಅದೆಂಥ ಸುಕೃತ ಅಲ್ಲ.
ಸೊ ಯಾವುದ್ರ ಬಗ್ಗೆ ನೀವು ಬಾಲ್ಯದಲ್ಲಿ ನೋಡಿದ್ರು, ಕೇಳಿದ್ರು, ಓದಿದ್ರು, ಅದನ್ನು you're heading that. So that's wonderful. So ಇದು ನಮ್ಮ ಸುಧಾದ ಹಳೆ ನೆನಪುಗಳು. ಬಟ್ ಈಗ Sudha ಹೆಂಗೆ, ಜನ ಹೆಂಗೆ ಅದನ್ನು ರಿಸೀವ್ ಮಾಡ್ಕೊಳಕ್ತಾರ?
ಓಕೆ, ಭಾಳ ಜನಕ್ಕೆ ನಮಗೇನು ಅನ್ನಿಸ್ತಿತ್ತು ಗೌರೀಶ್, ಪ್ರೀ ಕೋವಿಡ್ವರೆಗೂ 3 ಧಾರಾವಾಹಿ ಬರ್ತಿತ್ತು ನಮ್ಮಲ್ಲಿ, ಆಮೇಲೆ 2 ಆಯಿತು. ಪೋಸ್ಟ್ ಕೋವಿಡ್ ಈಗ ಒಂದೇ ಧಾರಾವಾಹಿ ಕೊಡ್ತೀವಿ. ನಾವೇನು ಅನ್ಕೋತೀವಿ, ಇಷ್ಟು ಸೋಪ್ ಒಪೆರಾಸ್ ಬರ್ತಾವೆ, OTT ಅದ, ಆಮೇಲೆ ಬೀಂಜ್ ವಾಚ್ ಮಾಡ್ತಾರೆ, ಈಗೂ ಯಾಕೆ ವಾರಕ್ಕೊಂದು ದಿವಸ 4 ಪೇಜಿನ ಧಾರಾವಾಹಿ ಓದಕ್ಕೆ ಕಾಯ್ತಾರ ಅನ್ನೋದೊಂದು ನಮ್ಮ ಪರ್ಸೆಪ್ಷನ್. ಆದರೆ ಇವತ್ತಿಗೂ ಗುರುವಾರ ಮಾರ್ಕೆಟಿಗೆ ಬಂದ್ರೆ 10:30 11 ಗಂಟೆಯಿಂದ ನಮ್ಗೆ ಮೇಲ್ ಬರೋಕ್ಕೆ ಶುರು ಆಗ್ತದೆ, ಮುಂದಿನ ವಾರ ಏನಾಗ್ತತಿ ಅಂತ.
ಓದಿ. ಹೌದಾ?
ಆಮೇಲೆ ಇವತ್ತಿಗೂ ನೀವು ಕೇಳಿದಿರಿ ಅನ್ನೋದು ಭಾರಿ ಜನಪ್ರಿಯ ಅಂಕಣ.
ನೀವು ಕೇಳಿದ್ರಿ,
ನೀವು ಕೇಳಿದ್ರಿ ಅಂತ ಓದುಗರು ಒಂದೊಂದು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ರಾಮ್ ಅನ್ನೋರು ಚುಟುಕು ಉತ್ತರ ಕೊಡ್ತಾರೆ.
ಯಾರು ಉತ್ತರ ಕೊಡ್ತಾರೆ ಅದಕ್ಕೆ?
ಸದ್ಯಕ್ಕೆ ರಾಮ್ ಅಂತ ಹೇಳ್ತೀನಿ ಅಷ್ಟೇ. ಓಕೆ, ಯಾಕಂದರೆ ಇಲ್ಲಿವರೆಗೂ ನಾವು ಅವ್ರು ಯಾರು ಅನ್ನೋದನ್ನು ಎಲ್ಲೂ ಬಿಟ್ಕೊಟ್ಟಿಲ್ಲ, ಯಾವಾಗೂ ಹಾಗೇನೆ.
ಹೌದು
ಹಾಂ, ಮೊದಲು ಚಿತ್ತ ಅಂತ ಕೊಡ್ತಿದ್ರು, ಹಾಗೆಲ್ಲ ಕೊಡ್ತಿದ್ರು.
ಹೌದು ಹೌದು. ನವರತ್ನ ರಾಮ್ ಅಂತ ಒಬ್ಬರು ಕೊಡ್ತಿದ್ರು, ಅವ್ರ ಲೇಖಕರೇ ಅನ್ಸುತ್ತೆ ಅವ್ರು ಬಹುಶಃ.
ಹೌದು
ಆಮೇಲೆ ಬೀಚಿ ಕೊಡ್ತಿದ್ರಂತೆ ತುಂಬ ಹಿಂದೆ. ನಮ್ಮ ತಂದೆ ಹೇಳಿದ ನೆನಪಿದೆ ನನಗೆ. ಅವ್ರು ನಮ್ಮ ತಂದೆ ಒಂದು ಹೇಳೋರು, ನಾನು ಮದುವೆ ಆಗೀನಿ, ನನ್ನ ಹೆಂಡತಿ ಹೆಸರು ತಾಯವ್ವ ಅಂತ, ನಾ ಹೆಂಗೆ ಕರೀಲಿ ಅವಳನ್ನ ಅಂತ ಪ್ರಶ್ನೆ. ಅವಾಗ ಅವ್ರು ಉತ್ತರ ಏನು ಕೊಟ್ಟಿದ್ದಾರೆ ಅಂದರೆ, ನೀನೇನಿಲ್ಲ ನನ್ನ ಮಕ್ಕಳು ತಾಯವ್ವ ಅಂತ ಕರಿ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ.
ಅಲ್ಲ.
ಸೊ ಹಾಗೆ ಅಂತ ಭಾಳ ಬ್ಯೂಟಿಫುಲ್ ಪ್ರಶ್ನೋತ್ತರಗಳು ಬರ್ತಿದ್ವು. ಯಾ,
ಸೊ ಅದು ಭಾರಿ ಜನಪ್ರಿಯ ಅಂಕಣ. ಇವತ್ತಿಗೂ ಪೋಸ್ಟ್ ಕಾರ್ಡ್ನಾಗ ಪ್ರತಿದಿನ 15ರಿಂದ 16 ಕ್ವಶನ್ಸ್ ಬರ್ತಾವೆ ನಮ್ಗೆ ಪ್ರತಿದಿನ.
ಹೌದಾ?
ಹಾಂ, ವಾರಕ್ಕೆ 16ರಿಂದ 18 ಕ್ವಶನ್ಸ್ ಉತ್ತರ ಹಾಕ್ತೀವಿ ನಾವು. ಬಟ್ ಪ್ರತಿದಿನ 16ರಿಂದ 18 ಪೋಸ್ಟ್ ಕಾರ್ಡ್ಸ್ ಬರ್ತಾವೆ ಇವತ್ತಿಗೂ. ಸೊ ಇಷ್ಟು ಸಾಕಲ್ಲ ಇದರ ಜನಪ್ರಿಯತೆ ಹೇಳಕ್ಕೆ. ಆಮೇಲೆ ಈಗ ಸದ್ಯಕ್ಕೆ ನಮಗೆ ಚಾಲೆಂಜಿಂಗ್ ಅಂದ್ರೆ ಬರ್ದವರೇ ಬರೀತಾರೆ, ಹೊಸ ಬರಹಗಾರರು ಬೇಕು.
ಓಕೆ, ಈಗ ಅದ್ರ ಬಗ್ಗೆ ನಾನು ಚಾಲೆಂಜ್ ಆಮೇಲೆ ಮಾತಾಡ್ತೀನಿ. ಬರೋದಕ್ಕಿಂತ ಮುಂಚೆ ಈ ನಾವೆಲ್ಗಳನ್ನ ಯಾರು ಬರೀತಾ ಇದ್ದಾರೆ ಈಗ? ಈಗ ಬರ್ತಾರಂಥ ನಾವೆಲ್ಗಳನ್ನ ಯಾರು ಬರೀತಾ ಇದ್ದಾರೆ?
ಈಗ ಅಂದ್ರೆ ಸದ್ಯಕ್ಕೆ ನಾನು ಮತ್ತು ನಮ್ಮ ರವೀಂದ್ರ ಭಟ್ರು ಮತ್ತು ಉಮಾ ವೇಣೂರ್ ಅಂತದಾರ, ಅವರು 3 ಜನ. ಕೆಲವರು ನಾವೆಲ್ಸ್ ಕಳಿಸ್ಕೊಡ್ತಾರೆ ನಮಗೆ. ನಾವು 3 ಜನ ಒಂದೊಂದು ರೀಡ್ ಮಾಡ್ತೀವಿ. ಸರ್ಗೆ, ರವೀಂದ್ರ ಭಟ್ ಸರ್ಗೆ ಅದ್ರ ಜಿಸ್ಟ್ ಕೊಡ್ತೀವಿ, ಸರಿ ನಾವೆಲ್ನಾಗ ಇದು ಹಿಂಗದ ಇದು ಹಿಂಗದ ಅಂತ. ಆಮೇಲೆ 3 ಜನ ಸರ್ ಡಿಸೈಡ್ ಮಾಡ್ತೀವಿ ಯಾವ್ದು ಬರಬೇಕು ಅಂತ. ಈಗಾಗಲೇ ಪೈಪ್ಲೈನ್ನಾಗ ಒಂದು 7 ನಾವೆಲ್ಸ್ ಅದಾವೆ, ಈಗ ಒಂದು ಪಬ್ಲಿಷ್ ಆಗಾಗತ್ತದ. ಇದು ಬಿಟ್ಟು ಇನ್ನೂ 6 ನಾವೆಲ್ಸ್ ಲೈನ್ನಾಗ ಅದಾವ, ಬರ್ತಿರ್ತದೆ ಈಗ.
ಅಂದರೆ ಒಂದು ಮ್ಯಾಗ್ಝಿನಲ್ಲಿ ಒಂದು ನಾವೆಲ್ ಮಾತ್ರ ಬರ್ತಾ ಇರುತ್ತಾ? ಓಕೆ ಓಕೆ.
ಹಾಂ,
ಅವರು ಮುಂಚೆನೇ ಎಲ್ಲ ಬರೆದು ಕಳಿಸ್ಬಿಡ್ತಾರಾ ಅಥವಾ ಅವರು
ಇಲ್ಲ, ಇಡಿಯಾಗಿ ಕಳಿಸ್ಬೇಕು.
ಇಡಿಯಾಗಿ ಕಳಿಸ್ಬೇಕು?
ಹೌದು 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 ಹೌದು.
ಹೌದಾ?
ಇಲ್ಲ ಅಂದರೆ ಏನಾಗ್ತದೆ, ಒಂದು ಆತಂಕ ಏನು ಅಂದ್ರೆ ನಡುವೆನೇ ಅವರು ನಿಲ್ಲಿಸ್ಬೋದು, ಇಲ್ಲ ಎರಡನೇದು ನಡುವೆನೇ ಆ ಧಾರಾವಾಹಿ ಯಾವ ರೀತಿಯೊಳಗೆ ಸಾಗ್ತಿರ್ತದೆ ಮತ್ತೇನೋ ಬೇರೆ ಬಂದು ತುರುಕಬಹುದು ಅಥವಾ ಬದಲಿಸಬಹುದು.
ಮಧ್ಯದಲ್ಲಿ
ಸೊ ಅದ್ಯಾವುದೂ ಆಗಬಾರ್ದು, ಸಂಪಾದಕರ ನಿಯಂತ್ರಣ ಇರಬೇಕು ಅಂದ್ರೆ ಇಡೀಯಾದ ಪುಸ್ತಕ ಕಳಿಸ್ಕೊಡ್ಬೇಕು.
ಓಕೆ.
ಹಸ್ತಪ್ರತಿನೇ, ಅಂದರೆ ಅವರು ಕೀ ಮಾಡಿ ಕಳಿಸ್ಬೇಕು.
ಅವ್ರು ಪಬ್ಲಿಷ್ ಮಾಡಿರಲ್ಲ ಅದನ್ನು, ಪಬ್ಲಿಷ್ ಮಾಡೋಕ್ಕಿಂತ ಮುಂಚೆನೇ ನಿಮ್ಮಲ್ಲಿ ಕಳಿಸ್ತಾರೆ.
ಇಲ್ಲ ಇಲ್ಲ, ಹೌದು ಹೌದು ಹೌದು.
ಆಮೇಲೆ ಬೇಕಾದ್ರೆ ಅವ್ರು.
ಆಮೇಲೆ ಕಾಪಿ ರೈಟ್ಸ್ ಯಾವಾಗಲೂ ಸುಧಾಕ್ ಸಿಗ್ತದೆ.
ಹೌದಾ?
ಹೌದು, ಯಾಕಂದರೆ ನಾವು ಅದಕ್ಕೆ ಪೇ ಮಾಡ್ತೀವಲ್ಲ, ಅವ್ರಿಗೆ ಸಂಭಾವನೆ ಕೊಟ್ಟಿರ್ತೀವಿ, ಹಾಗಾಗಿ ಕಾಪಿ ರೈಟ್ಸ್ ನಮಗೆ ಸೇರಿದ್ದು.
ಓಕೆ ಓಕೆ. ಲೈಫ್ ಲಾಂಗ್ ನಿಮಗೆ ಇರ್ತದೋ?
ಹೌದು,
ಆಮೇಲೆ ಪಬ್ಲಿಷ್ ಮಾಡ್ತೀರಾ ನೀವು ನಾವೆಲ್ಲ ಅದನ್ನು?
ಅವ್ರು ಮಾಡ್ಬೋದು, ಬಟ್ ಕಾಪಿ ರೈಟ್ಸ್ ನಮಗಿರ್ತಾವೆ ಅಷ್ಟೇ. ಹಾಂ.
ಆಮೇಲೆ ಒಂದು ಮುಖ್ಯವಾದ ಒಂದು ಲೇಖನ ಇರೋದು, ಒಂದು ಫ್ರಂಟ್ ಪೇಜ್ ಲೇಖನ, ಅದಕ್ಕೆ ಏನಂತ ಗೊತ್ತಿಲ್ಲ, ಮುಖಪುಟ ಲೇಖನ.
ಹೌದು, ಮುಖಪುಟ ಮತ್ತು ಮುಖ್ಯ ಪುಟ ಎರಡು ಲೇಖನ ಮುಖ್ಯ ಮಾಡಿರ್ತೀವಿ. ಈಗ ಮುಖಪುಟಕ್ಕೂ ಮುಖ್ಯ ಪುಟಕ್ಕೂ ಆದಷ್ಟು ಕಂಟೆಂಪ್ರರಿ ಇಶ್ಯೂಸ್ಗಳನ್ನೇ ತಗೊಳ್ತೀವಿ. ಈಗ ಉದಾಹರಣೆಗೆ ಕಳೆದ ವಾರ ಏನು ಮಾರ್ಕೆಟಿಗೆ ಬಂತು, ಅದರಲ್ಲಿ ಕರ್ನಾಟಕದ ಯುವಕರಿಗೆ ವಧು ಸಿಗ್ತಿಲ್ಲ ಅನ್ನೋ ಇಶ್ಯೂ ಇಟ್ಕೊಂಡು ಮಾಡೀವಿ. ಅದ್ರ ಜೊತೆಗೆ ಡಿಜಿಟಲ್ ಅರೆಸ್ಟ್ ಬಗ್ಗೆ ಮಾಡಿದ್ವಿ. ಆಮೇಲೆ ಭದ್ರತಾ ಪಡೆಯೊಳಗೆ ನಮ್ಮ ಮುಧೋಳ್ ಹೌಂಡ್ ಸೇರ್ತು, ಅದು ಸೇರಿಸಿದ್ವಿ. ಹಾಗೆ ಕಂಟೆಂಪ್ರರಿ ಇಶ್ಯೂಸ್ಗಳನ್ನು ತಗೊಳ್ತೀವಿ.
ಸೊ ಒಂದಷ್ಟು ಲೇಖನಗಳು, ಆಮೇಲೆ ಒಂದಷ್ಟು ಕಥೆಗಳು ಕೂಡ ಇರ್ತವೆ, ಒಂದೋ ಎರಡೋ ಕತೆ.
ಕಥೆ ಒಂದು ಕಥೆ, ಒಂದು ಹಾಸ್ಯ, ಒಂದು ಕಾದಂಬರಿ, ಇಷ್ಟು ಸ್ಥಿರ ಶೀರ್ಷಿಕೆ
ಹ್ಞೂ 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 ಹಾಸ್ಯ ಲೇಖನಗಳು ಬರ್ತವೆ ಈಗಲೂ?
ಬರ್ತಾವೆ.
ಓಕೆ, ಯಾರು ಬರೀತಾರೆ ಹಾಸ್ಯ ಲೇಖನಗಳನ್ನ?
ತುಂಬ ಜನ ಬರೀತಾರೆ. ಹಾಂ,
ಸೊ ನಮಗೆಲ್ಲ ಹಾಸ್ಯ ಪ್ರಜ್ಞೆ ಮತ್ತು ಬೆಂಗಳೂರು ಬಗ್ಗೆ ಗೊತ್ತಾಗಿದೆ ಆ್ಯಕ್ಚುಲಿ. ಅವಾಗ ಇನ್ನೊಂದೇನೆಂದರೆ ನಮಗೆ ಬೆಂಗಳೂರು ಭಾಷೆನಲ್ಲೇ ಬರ್ತಿದ್ದು ಭಾಳಷ್ಟು. ಹೀಗಾಗಿ ನಮಗೆ ಬೆಂಗಳೂರು ಭಾಷೆ ನಮ್ಮ ಬೆಂಗಳೂರು ಬರೋಕ್ಕಿಂತ ಮುಂಚೆ ಗೊತ್ತಾಗಿದ್ದು ಈ ಲೇಖನಗಳ ಮೂಲಕ, ಈ ಒಂದು ಕಥೆಗಳ ಮೂಲಕ ಭಾಳಷ್ಟು. ಸೊ ಈಗ ಏನು ಚಾಲೆಂಜ್ ಇದೆ ರಶ್ಮಿ ಅವರೇ? ಈ
ಚಾಲೆಂಜ್ ಬದಲಿ ನೀವು ಬೆಂಗಳೂರು ಭಾಷೆ ಹೇಳಿದ್ರಲ್ಲ, ಜೂನ್ನಿಂದ ನಾವು ಒಂದು ಭಾಷೆಯ ಬಗ್ಗೆನೇ ಒಂದು ಪ್ರಯೋಗವನ್ನು ಶುರು ಮಾಡಿದ್ವಿ.
ಹಾಂ ಹಾಂ
ಈಗ ಪ್ರತಿ ಊರಿನ ಭಾಷೆ ಡೈಲೆಕ್ಟ್ ಬೇರೆ ಬೇರೆ ಇರ್ತದೆ ಅಲ್ಲ. ಬೀದರ್ನಾಗಿನ ಭಾಷೆ ಬೇರೆ, ಕಲಬುರ್ಗಿದು ಬೇರೆ, ರಾಯಚೂರು ಬೇರೆ, ಕೊಪ್ಪಳ ಬೇರೆ. ಅಲ್ಲಿಯ ಡೈಲೆಕ್ಟ್ ಒಳಗೆ ಅಲ್ಲಿಯ ವಿಶೇಷಗಳನ್ನು ಬರೆಸಿ ಅದನ್ನು ಅದೇ ಧಾಟಿಯೊಳಗೆ ಬರೆದವರೇ ಓದೋದು. ಸೊ ಒಂದು ವಾರ ನಾವು ಈ ಲೇಖನನ ಪಬ್ಲಿಷ್ ಮಾಡ್ತೀವಿ. ಅದು ಪಬ್ಲಿಷ್ ಆಗಿ ಮಾರುಕಟ್ಟೆಗೆ ಬಂದಮೇಲೆ ಅದನ್ನು ಲೇಖಕರು ಓದಿ ರೆಕಾರ್ಡ್ ಮಾಡಿ ಕಳಿಸ್ತಾರೆ. ನಮ್ಮ ಪ್ರಜಾವಾಣಿ ಕನ್ನಡ ಧ್ವನಿ ಪಾಡ್ಕಾಸ್ಟ್ನಾಗ ಅದನ್ನು ಪ್ರಸಾರ ಮಾಡ್ತೀವಿ. ಸೊ ಇಲ್ಲಿ ಎರಡು ವಿಷಯಗಳು ದಾಖಲೆ ಆಗ್ತದಾವ. ಒಂದು ಈ ಡೈಲೆಕ್ಟು, ಬೇರೆ ಬೇರೆ ಪ್ರದೇಶದ ಕನ್ನಡದಲ್ಲಿರುವ ವಿಭಿನ್ನ ಕನ್ನಡ, ಆಮೇಲೆ ಧಾಟಿ, ಧ್ವನಿ, ಅದು ಪ್ರಸಾರ ಮಾಡಬೇಕಾದಾಗ ಅದನ್ನು ಹೆಂಗೆ ಹೇಳಬೇಕು ಅಂತ. ಈಗ ಬೀದರ್ನಾಗ ಹೌದು ಅನ್ನಕ ಹೌದು ಅಂತಾರೆ, ಹೌದಿಲ್ಲೋ? ಅದೇ ಕಲಬುರ್ಗಿ ಒಳಗೆ ಹೌದೇನು ಅಂತಾರೆ. ಅದೇ ನೀವು ರಾಯಚೂರಿಗೆ ಹೋಗ್ರಿ, ಹೌದಾ ಅಂತಾರೆ. ನೀವು ಧಾರವಾಡಕ್ಕೆ ಬರ್ರಿ, ಮತ್ತೆ ಚೇಂಜ್ ಆಗ್ತದೆ. ಸೊ ಈ ಧಾಟಿ ಬದಲಾಗ್ತದಲ್ಲ, ಧ್ವನಿ ಬದಲಾಗ್ತದಲ್ಲ, ಅದನ್ನು ದಾಖಲೆ ಮಾಡೋನು ಅಂತ ಓದಕ್ಕೆ ಹೇಳಿದ್ವಿ. ಸೊ ಇದು Sudha ಒಳಗೆ ಚೆನ್ನುಡಿ ಅನ್ನೋ ಅಂಕಣದಾಗ ಬರಾಗ್ತದೆ. ಈಗಾಗಲೇ 24 ವಾರ ಆಯಿತು. ಕುಂದಗನ್ನಡ, ಹವಿಗನ್ನಡ, ಆಮೇಲೆ ಬೀದರ್ ಕನ್ನಡ, ಕಲಬುರ್ಗಿ ಬಂತು, ರಾಯಚೂರು ಬಂತು, ಯಾದಗಿರಿ ಬಂತು, ಕೂಡಲ್ಗಿ ಬರಾಗ್ತದೆ, ಶಿರಸಿ ಬಂತು, ಅಂಕೋಲಾದ್ ಬಂತು. ಅಲ್ಲಲ್ಲೇ 40-40 ಕಿಲೋಮೀಟ್ರ್ನಾಗ ಚೇಂಜ್ ಆಗ್ತದೆ. ಅದು ಖುಷಿ ಆಯಿತು.
ಸೊ ಹಾಗೆ Sudha ತನ್ನ ಜರ್ನಿಯನ್ನು 62 ವರ್ಷಗಳ ಕಾಲ ಮುಂದುವರಿಸ್ಕೊಂಡೇ ಹೋಗಿದೆ ಅನ್ನೋದೇ ಖುಷಿ, ಮತ್ತು ಅದು ಚೆನ್ನಾಗಿ ಹೋಗ್ತದೆ ಈಗಲೂ ಕೂಡ. ಸೊ ಈಗ ಚಾಲೆಂಜಸ್ ಅಂತ ನೀವು ಹೇಳ್ತಾ ಇದ್ರಿ, ಅಂದರೆ ಹೊಸ ಓದುಗರು ಹುಟ್ಟುತ್ತಾ ಇದ್ದಾರಾ ಅಥವಾ ಹಳೆಯ ಓದುಗರು ಏನಿದ್ರು ಅವರೇ ಓದ್ತಾ ಇದ್ದಾರಾ?
ಹಾಂ, ಎರಡೂ ಆಗ್ತಿದೆ. ಹಳೆ ಓದುಗರು ಬಿಟ್ಟು ಹೋಗಿಲ್ಲ ನಮ್ಮನ್ನು.
ಹೊಸ ಓದುಗರನ್ನು ಹಿಡಿದಿಡಬೇಕಾಗಿದೆ. ಬಟ್ ಹೊಸ ಓದುಗರ ಡಿಮ್ಯಾಂಡ್ ಏನು ಅಂದರೆ, ನೀವು ಆನ್ಲೈನು ಕೊಡಿ, ಫೋನಲ್ಲಿ ಬರೋ ಹಂಗೆ ಕೊಡಿ, ಫೋನ್ ಫ್ರೆಂಡ್ಲಿ ಆಗಿ ಕೊಡಿ ಅಂತ ಕೇಳ್ತಾರೆ. ಅದು ವರ್ಕ್ ಆಗ್ತಿದೆ, ಅದ್ರ ಬಗ್ಗೆ ನಡೀತಾ ಇದೆ.
ನಡೀತಾ ಇದೆ. ಸೊ ಹಾಗೆ, ಸೊ ನಿಮ್ಮ ಯೋಜನೆಗಳೇನು?
ಮೊದಲೆಲ್ಲ ಹೆಂಗಿತ್ತು ಗೌರೀಶ್, ವಾರಪತ್ರಿಕೆ ಅಂದರೆ ಮಹಿಳೆಯರಿಗೆ ಸೇರಿದ್ದು ಅಂತಿತ್ತಲ್ಲ. ಸೊ ಈಗ ಮಹಿಳೆಯರಿಗಷ್ಟೇ ಅಲ್ಲ, ಅದು ಇಡೀ ಮನೆಗೆ ಸೇರಿದ್ದು ಅನ್ನೋ ಹಂಗೆ ಮಾಡಬೇಕು. ಅಂದರೆ ನಮ್ಮ ಜೀವನದೊಳಗೆ ಧಾವಂತ, ಒತ್ತಡ ಎಲ್ಲ ಶುರು ಆದಂಗೆ ನಾವು ಎದುರಿಸುತ್ತಿರುವ ಸವಾಲುಗಳು ಬೇರೆ ಆಗ್ಯಾವ, ಸಮಸ್ಯೆಗಳು ಬೇರೆ ಆಗ್ಯಾವ. ಆಮೇಲೆ ಸವಾಲು ಮತ್ತು ಸಮಸ್ಯೆಗಳ ಬಗ್ಗೆ ಎಲ್ಲರೂ ಮಾತಾಡ್ತೀವಿ, ಪರಿಹಾರದ ಬಗ್ಗೆ ಯಾರು ಮಾತಾಡ್ತಾರ? ಸೊ ಆ ಪರಿಹಾರಗಳನ್ನು Sudha ಮೂಲಕ ಕೊಡೋನು ಅಂತ. ಈಗ ಮೊನ್ನೆ ಒಂದು ಎಪಿಸೋಡ್ನಾಗ ಅಮಿತಾಬ್ ಬಚ್ಚನ್ ಜೊತೆಗೆ ಒಂದು ಹುಡುಗ ದುರ್ವರ್ತನೆ ತೋರ್ದ ಅಥವಾ ರೂಡಾಗೆ ಮಾತಾಡ್ದ ಅಂತ ಭಾಳ ವೈರಲ್ ಆಯಿತು ಅಲ್ಲ. ಅದಕ್ಕೆ ಒಂದು 10 ಜನ 10 ದೂರುಗಳನ್ನು ಹೇಳಿದರು. ಇದಕ್ಕೆ ಹಿಂಗಾಯಿತು, ಇದಕ್ಕೆ ಹಿಂಗಾಯಿತು, ಇದು ಅವ್ರ ಅಪ್ಪ ಅಮ್ಮ ಚಲೋ ಕಲಿಸ್ಬೇಕಿತ್ತು, ಈಗಿನ ಮಕ್ಳಿಗೆ ಕಾನ್ಫಿಡೆನ್ಸ್ ಭಾಳ, ಅಥವಾ ಓವರ್ ಕಾನ್ಫಿಡೆಂಟಾಗಿ ಹಂಗೆ ಮಾತಾಡ್ದ, ಈಗಿನ ಮಕ್ಳಿಗೆ ಅಹಂಕಾರ ಭಾಳ, ದುರಹಂಕಾರಿ ಆಗ್ತಾರೆ. ಹೌದು, ಇವೆಲ್ಲ ನೀವೇನು ಹೇಳಾಕತ್ತೀರಲ್ಲ ಅದು ರೋಗ ಲಕ್ಷಣಗಳು. ಅದಕ್ಕೆ ಪರಿಹಾರ ಏನು, ಅದಕ್ಕೆ ಪರಿಹಾರ ಏನು ಅನ್ನೋದು Sudha ಹೇಳ್ತದೆ. ಈ ಕನ್ಯಾ ಸಿಗವಲ್ದು ಎಲ್ರಿಗೂ ಸಮಸ್ಯೆ, ಅದಕ್ಕೆ ಪರಿಹಾರ ಏನು, ಕಾರಣ ಏನು, ಅದು Sudha ಹೇಳ್ತಾಳೆ. ಈಗ ದುಡ್ಡು ಸಾಕಾಗೋದಿಲ್ಲ, ಸಂಬಳ ಸಾಕಾಗೋದಿಲ್ಲ, ಹೌದು, ಪರ್ಯಾಯ ಆದಾಯ ಹೆಂಗೆ ಮಾಡ್ಕೊಳ್ಳೋದು Sudha ಹೇಳ್ತದೆ.
ಸೊ ಹಾಗೆ Sudha ರಿಲೆವೆಂಟ್ ಆಗಿ ಉಳಿಯುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದೆ. ಮತ್ತು ಕರ್ನಾಟಕದ ಇತಿಹಾಸವನ್ನು ಪ್ರಜಾವಾಣಿ ಬಿಟ್ಟು, Sudha ಬಿಟ್ಟು, ಮತ್ತು ಮಯೂರ ಕೂಡ ಕಥೆಗಳು. ನಮ್ಮ ತಂದೆ ಈಗಲೂ ಕೂಡ ಮಯೂರ ಓದ್ತಾರೆ.
ಮಯೂರ ಓದ್ತಾರೆ. Correct
ಮೊನ್ನೆ ನಾನು ಓದ್ತಿದ್ದೆ, ಬಟ್ ಈಗ ಓದೋದು ಬಿಟ್ಬಿಟ್ಟಿದ್ದೀನಿ. ನಾನು ತಂದಿಟ್ಟಿದ್ದು ಯಾವ್ದಾರು ಅವ್ರು ಮಿಸ್ ಆಗಿದ್ರೆ ಮನೆಯಿಂದ ಇಲ್ಲಿಂದ ತೊಗೊಂಡು ಹೋಗ್ತಾರೆ. ನಾನು ಇನ್ನೇ ಕೂಡ ಕೊಟ್ಟು ಬಂದೆ ಅವ್ರಿಗೆ. ಸೊ ಹಾಗೆ ನಮ್ಮ ಅವುಗಳ ಜೊತೆ ನಾವು ಬೆಳೆದು ಬಂದಿರೋದ್ರಿಂದ ಒಂಥರ ಏನೋ ಖುಷಿ ಅವುಗಳ ಬಗ್ಗೆ ಮಾತಾಡೋಕ್ಕೆ, Sudha, ಪ್ರಜಾವಾಣಿ, ಮಯೂರ. ಬಟ್ ನನಗೆ ಇನ್ನೂ ಖುಷಿ ಏನಂದರೆ, ಓದುಗರೇ ಅದರ ಮುಖ್ಯಸ್ಥೆ ಆಗೋದಿದೆಯಲ್ಲ, ಅದು ಭಾಳ ಖುಷಿ.
correct.
So ಅದನ್ನು ನೀವು ಮಾಡಿದಿರಿ. ನಿಮ್ಮ ಈ ಜರ್ನಿ ಅದ್ಭುತವಾಗಿ ಸಾಗಲಿ ಮತ್ತು Sudha ಅದು ನಿರಂತರವಾಗಿ ನಮ್ಮ ಕನ್ನಡಿಗರ ಪ್ರೀತಿಗೆ ಪಾತ್ರ ಆಗಲಿ ಅಂತ ಹಾರೈಸ್ತೀನಿ. Thank you very much Rashmi ಅವರು ನಮ್ಮ ಜೊತೆ ಮಾತಾಡೋದು.
Thank you, thank you Gaurish, thank you.
Thanks lot. So ಸ್ನೇಹಿತರೆ, ಇದು ರಶ್ಮಿ ಎಸ್ ಅವರೊಂದಿಗಿನ ಮಾತುಕತೆ. ಅವರು Sudha ಮುಖ್ಯಸ್ಥೆ, Sudha ವಾರಪತ್ರಿಕೆ ಮುಖ್ಯಸ್ಥೆ. Sudha magazine 62 ವರ್ಷಗಳನ್ನ ಪೂರೈಸ್ತದೆ ಇದೇ ಜನವರಿಗೆ. ನಾವೆಲ್ಲ ಅದ್ರ ಜೊತೆ ಬೆಳ್ಕೊಂಡು ಬಂದವರು, ಓದ್ಕೊಂಡು ಬಂದವರು. ಹೀಗಾಗಿ ನಿಮ್ಮಲ್ಲಿ ಬಹಳಷ್ಟು ಜನ ಇರ್ಬೋದು, ನಮ್ಮ ಜನ್ರೇಷನ್, ನಮ್ಕಿಂತ ಸ್ವಲ್ಪ ಚಿಕ್ಕವರು, ನಮ್ಕಿಂತ ಸ್ವಲ್ಪ ದೊಡ್ಡವರು. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವ ಕಥೆ ಓದಿದ ನೆನಪಿದೆ, ಯಾವ ಕಾದಂಬರಿ ಓದಿದ ನೆನಪಿದೆ, ಅದೆಲ್ಲವನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗಲೂ ನೀವು ಓದ್ತಾ ಇದ್ದೀರಾ ಇಲ್ವಾ, ಓದ್ತಾ ಇಲ್ಲ ಅಂದರೆ ಯಾಕೆ ಓದ್ತಾ ಇಲ್ಲ, ಅದ್ರ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಓದ್ತಾರೆ ಒಳ್ಳೆ ಪುಸ್ತಕಗಳನ್ನ. ನಮಸ್ಕಾರ.